ಸರ್, ಈಶ್ವರ ಮತ್ತೆ ಶ್ರೀಕಂಠ ಆನೆ ಎರಡು ಜೊತೆಲಿ ಹಿಡಿದ ಆನೆಗಳು. ಶ್ರೀಕಂಠ ಹಿಡ್ದಾದ್ಮೇಲೆ ಈಶ್ವರನ ಹಿಡಿದ ಅಥವಾ ಈಶ್ವರನ ಹಿಡಿಯೋದಕ್ಕಿಂತ ಮುಂಚೆ ಶ್ರೀಕಂಠ ಹಿಡಿದ?
ಈಶ್ವರ ಹಿಡಿದಾದ ಶ್ರೀಕಂಠ.
ಈಶ್ವರ ಹಿಡ್ದಾದ್ಮೇಲೆ.
ಈಶ್ವರ ಹಿಡಿದಾದ ಶ್ರೀಕಂಠ.
ಈಶ್ವರನ ಎಲ್ಲಿ ಸರ್ ಹಿಡಿದಿದ್ದು?
ಈಶ್ವರ ನಾವೆಲ್ಲ ಈ ಒಳ್ಳೆ ಬ್ಯಾಕ್ವಾಟರ್ ಇದೆಯಲ್ಲ, ಇವಾಗ ಬ್ಯಾಕ್ವಾಟರ್ ಕಡಿಮೆ ಆದಾಗ ನಾವೆಲ್ಲ ಬಂದ್ಬಿಟ್ಟು ಅದು ಆನೆಗಳಿದ್ದ ಟೈಮಲ್ಲಿ ಬಂದು ಕಾಯ್ತೀವಿ. ನಾವೆಲ್ಲ ಸಂಜೆ ಫ್ರೀಯಾಗಿ ಎಲ್ಲ ಏನೇ ಕೆಲಸ ಮುಗಿಸಿ ಆನೆಗಳು ದಾಟೋ ಟೈಮ್ ಅದು. ಈಗ ನೀರು ಕುಡಿಯಕ್ಕೆ ಬರೋ ಟೈಮ್ ಹೊಳೆಗೆ. ಆ ಕಡೆ ಸೇತುವೆ ಆಗೋಕ್ಕಿಂತ ಮುಂಚೆ ಆ ಕಡೆ ನೀರು ಕುಡಿತಿದ್ವು ಅದು. ಇವಾಗ ಸೇತುವೆ ಆಗಿರೋದ್ರಿಂದ ಅಲ್ಲಿ ವೆಹಿಕಲ್ ಓಡಾಡ್ತವೆ, ಈ ಕಡೆ ಬಂದು ನೀರು ಕುಡಿತವೆ. ಒಂದ್ 4 ಗಂಟೆ 5 ಗಂಟೆಗೆ ಎಂತ ಏನೇ ಇದ್ದಿದ್ರು ನೀರು ಕುಡಿಲೇಬೇಕು.
ಡೈಲಿ ಈಗಲೂ ಬರ್ತವ?
ಇದ್ರೆ ಬಂದೇ ಬರ್ತವೆ.
ಅಂದ್ರೆ ಈ ಭಾಗದಲ್ಲೇನೆ?
ಈಗ ಅಂದ್ರೆ ಅಲ್ಲೇ ಬಂದು ಸ್ವಲ್ಪ ಬ್ಯಾಕ್ ವಾಟರ್ ಇರೋದ್ರಿಂದ ಅಲ್ಲೇ ಕುಡಿತವೆ.
ಓಕೆ.
ಹೊಳೆ ಕಡಿಮೆ ಆಗುತ್ತಲ್ಲ, ಬರೀ ಸೆಂಟ್ರಲ್ಲಿ ನೀರಲ್ಲಿ ಇತ್ತಲ್ಲ, ಹಂಗಾದಾಗ ನಡ್ಕೊಂಡು ಬಂದು ಕುಡಿಬೇಕಲ್ಲ.
ಅಂದ್ರೆ ಉಂಬ್ಳಿ ಬೆಟ್ಟ ಅಂದ್ರೆ ಇದೇನೆ?
ಇದೇನೆ ಇದೇನೆ ಉಂಬ್ಳಿ ಬೆಟ್ಟ ಇದೆ.
ಅಂದ್ರೆ ಈಗ ಇಷ್ಟ ಅಲ್ಲೆಲ್ಲ ಎಷ್ಟೇ ಆನೆಗಳು
ಕೊಡಗಿಂದ ಬಂದ ಆನೆಗಳಿಗೆ ಲಿಂಕ್ ಇರೋದೇ ಉಂಬ್ಳಿ ಬೆಟ್ಟ.
ಉಂಬ್ಳಿ ಬೆಟ್ಟ ಇದೆ.
ಉಂಬ್ಳಿ ಬೆಟ್ಟ ಬಂದು ಸ್ಟೇ ಆಗಿ ಮತ್ತೆ ಸ್ವಲ್ಪ ಇಲ್ಲಿದು ವಾತಾವರಣ ಹೆಂಗಿದೆ ಅಂತ ನೋಡ್ಕೊಂಡು ಹೋಯ್ತಾ ಬರ್ತಾ ಇದ್ದು ಇಲ್ಲಿ ಈಗ ಅಡ್ಜಸ್ಟ್ ಆಗುತ್ತೆ. ಆಮೇಲೆ ಹಿಂಗೆ ಆಗ್ಬೇಕಾದ್ರೆ ಒಂದ್ಸಲ ಏನ್ ಮಾಡ್ತೀವಿ, ಹೊಳೆ ಸೈಡ್ ಅಲ್ಲಿ ಕಾಯ್ಬೇಕಾದ್ರೆ ಆನೆಗಳು ಬರ್ತವೆ. ಎರಡು ಆನೆಗಳು ಬರ್ತವೆ, ದೊಡ್ಡ ಆನೆಗಳು. ಒಂದು ಕೊಂಬ್ ಗಿಡ್ಡ ಇರುತ್ತೆ, ದಪ್ಪ ಇರುತ್ತೆ. ಒಂದು ಒಳ್ಳೆ ಅಭಿಮನ್ಯು ತರ ಉದ್ದಕ್ಕೆ ಏರುಪೇರಾಗಿರುತ್ತೆ. ನಾನು ಅಲ್ಲೇ ಅಪ್ಪು ಫೋನ್ ಮಾಡ್ತೀನಿ, ಅಪ್ಪ ಎರಡು ಆನೆ ಇದಾವೆ ನೋಡಿ, ತುಂಬಾ ಚೆನ್ನಾಗಿದೆ ದೊಡ್ಡ ಆನೆಗಳು, ಸಖತ್ ಅಂದ್ರೆ ಸಖತ್ತಾಗಿದೆ. ಅಪ್ಪ ಎಲ್ಲೋ ಇದ್ದವ್ರು ಬಂತಾರೆ, ಬಂದಾಗ ನೋಡಿದಾಗ ಸಖತ್ತಾಗಿದೆ ಅಂತ. ಆ ಟೈಮ್ ಎರಡು ಚೆನ್ನಾಗಿರುತ್ತೆ, ಒಟ್ಟಿಗೆ ಇರುತ್ತೆ ಎರಡು ಗಂಟೆ. ಆದ್ರೆ ಆ ಏಜಿನ ಗಂಡಾನೆಗಳು ಎರಡು ಒಟ್ಟಿಗೆ ಆಗೋದು ಕಡಿಮೆ. ಅವತ್ತು ಒಟ್ಟಿಗೆ ಇರ್ತವೆ, ಆಮೇಲೆ ಬೇರೆ ಆಯ್ತವೆ. ಅದು ಯಾವಾಗ ಬೇರೆ ಆಯ್ತವೆ ಅಂದ್ರೆ ಈಶ್ವರನ್ ಕ್ಯಾಪ್ಚರ್ ಮಾಡೋವಾಗ ಶ್ರೀಕಂಠ ಅದೊಂದು ಬೇರೆ ಆಗಿರುತ್ತೆ. ಯಾಕಂದ್ರೆ ಈಶ್ವರ ಮಸ್ತಿ ಬಂದಿರುತ್ತೆ, ಮಸ್ತಿ ಬಂದು ಉಚ್ಚೆ ಬಿಟ್ಟಿರುತ್ತೆ. ಆ ಉಚ್ಚೆ ಬಿಟ್ಟಿರುತ್ತೆ ಅಂದ್ರೆ ಹೆಂಗೆ ಅಂದ್ರೆ ಅದು ಘಾಟೋದು. ಅವಾಗ ಯಾವ್ದೇ ಗಂಡಾನೆಗಳು ಅದ್ರ ಹತ್ರ ಬರೋದು. ಆ ಟೈಮಲ್ಲಿ ಅದನ್ನ ನಾನೇ ಡಾಟ್ ಮಾಡಿ ಈಶ್ವರನ ಅವತ್ತು ಲಾರಿಗೆ ಹತ್ಸಾಗ್ಲೂ ಉಚ್ಚೆ ಬಿಟ್ಟಿತ್ತು.
ಈಶ್ವರನ.
ಅಭಿಮನ್ಯುನೇ ಚಾಲೆಂಜ್ ಮಾಡಿದ್ರು. ಉಚ್ಚೆ ಬಿಟ್ಟರೆ ಆನೆ ಫಸ್ಟ್ ಟೈಮು ವಸಂತಣ್ಣ ಅಲ್ಲಿವರೆಗೂ ಬೇಡ ಅಂತಿದ್ದವ್ರು, ಡಾಟ್ ಆದ್ಮೇಲೆ ಚಾಲೆಂಜ್ ಮಾಡ್ತಾರೆ.
ಅವನು ಸರ್ಗಳ್ಳಿ ಅಂತ ಇಲ್ಲ, ಐಗೂರಿದೆ, ಐಗೂರ್ ಹತ್ರ. ಅಲ್ಲಿ ಮರಿ ಆನೆಗಳ ಜೊತೆ ಇರುತ್ತೆ, ಹೆಣ್ಣಾನೆಗಳ ಗ್ರೂಪ್ ಅಲ್ಲಿ. ಅಲ್ಲಿ ಹೋಗಿ ನೋಡಿದಾಗ ಅಪ್ಪಾಜಿ ಹೇಳ್ತಾರೆ, ಮಸ್ತಿ ಇದೆ ವಸಂತ, ಏನ್ ಮಾಡೋದು ಅಂತ. ಮಸ್ತಿ ಇದೆ ಬೇಡ ಅಂತಂದ್ರೆ, ಇಲ್ಲ ಒಂದ್ ಕೆಲಸ ಮಾಡು, ಹೊರ್ಕೊಡ್ತೀನಿ, ಆನೆ ತಗೊಂಡು ಹೋದ್ಮೇಲೆ ನಾನು ನಡ್ಕೋಗಿ ಹೊರ್ಕೊಡ್ತೀನಿ, ನೀನು ಲಾರಿಗೆ ಹಸ್ಕೊಡು ಸಾಕು ಅಂತ. ಎಲ್ಲ ನಾವೆಲ್ಲ ಏನ್ ಅನ್ಕೋತೀವಿ, ಓ ಮಸ್ತಿ ಇದೆಯಲ್ಲ, ಏನೋ ಲಾರಿಗೆ ಹಸೋದ್ ಕಷ್ಟ, ಫೈಟ್ ಆಗುತ್ತೆ ಹಂಗೆ ಹಂಗೆ ಅಂತ. ಅವಾಗೆಲ್ಲ ಏನಂದ್ರೆ ಜನಗಳಿಗೆ ಕ್ರೇಜ್, ಆನೆ ಬೇಗ ಲಾರಿಗೆ ಹತ್ತಿದ್ದು ಪಾಪದ ಆನೆ, ಆನೆ ಯಾವ ಫೈಟ್ ಕೊಟ್ಟು ಲೇಟ್ ಆಗತ್ತೆ ಓ ಇದು ಸ್ಟ್ರಾಂಗ್ ಆನೆ ಅಂತ ಜನಗಳು. ಆನೆಗಳು ಈಗ ಸಿಕ್ತಾಗ ಯಾವ್ದ್ ಬೇಕಾದ್ ಅಟ್ಯಾಕ್ ಮಾಡ್ತವೆ, ಯಾವ್ ಬೇಕಾದ್ ಸಾಯ್ತವೆ ಅವು. ಅದು ಒಂಥರ ಏನೋ ಅದು ನನಗೇನಾದ್ರು ಮಾಡ್ತಾನೆ ಅಂತ ಅದಕ್ಕೆ ಅನ್ಸುತ್ತೆ, ಅವಾಗ ಅಟ್ಯಾಕ್ ಮಾಡ್ತವೆ. ಆಮೇಲೆ ಅವತ್ತು ಹೋಗ್ತಾರೆ, ಹೋಗಿ ನೋಡಿದ್ರೆ ಮಸ್ತಿ ಇದೆ, ಹುಚ್ಚೆ ಬಿಟ್ಟಿದೆ. ಹುಚ್ಚೆ ಬಿಟ್ಟಿದೆ ಅಂದ್ರೆ 6-3 ತಿಂಗಳು ಮಸ್ತಿ ಬಂದ್ರೆ 1 ತಿಂಗಳು ಹುಚ್ಚೆ ಬಿಟ್ಕೊಂಡು ಅನ್ಸ್ಕೊಂಡ್ ತಿರ್ಗಾಡ್ತವೆ. ಇನ್ನು 2 ತಿಂಗಳು ಸ್ವಲ್ಪ ಮಸ್ತಿ ಕೂಡೋವರೆಗೂ ಓಡಾಡ್ತವೆ ಬಿಸಿಲಲ್ಲಿ, ಈ ತರ ಎಳೆ ಬಿಸಿಲಿದ್ದಾಗ ಹಂಗಾಗಿರುತ್ತೆ. ಆಮೇಲೆ ಅಪ್ಪ ಹೋಗಿ ತೋಟದಲ್ಲಿರ್ತಾರೆ. ತೋಟದಲ್ಲಿದ್ದಾಗ ಒಂದ್ ಮರ ಹತ್ತಿ ನೋಡಿ ಆ ಕಡೆಯಿಂದ ಪಟಾಕಿ ಹೊಡೆಯಕ್ಕೆ ಹೇಳಿ, ಈಗ ದಾಟ್ ಬರುವಾಗ ಮತ್ತೆ ಆ ಕಡೆಗೆ ಆಗಲ್ಲ, ಹೆಣ್ಣಾನೆಗಳು ಪತ್ತೆ ಮಾಡ್ತವೆ, ಮತ್ತೆ ಇನ್ನೊಂದು ಜಾಗಕ್ಕೆ ಬರ್ತವೆ, ಮತ್ತೆ ಅದ್ರ ಎದುರುಗಡೆ ಹೋಗಿ ಒಂದು ಮರನ ಹತ್ತಿ ಸ್ವಲ್ಪ ಪಟಾಕಿ ಹೊಡಿಬಿಡಿ, ಮಾತಾಡಿ ಸಾಕು, ಆ ಮಾತಾಡೋ ಸೌಂಡಿಗೆ ನಾನು ಬರ್ತವೆ ಹಂಗೆ ನಾನು ಹೊಡಿತೀನಿ ಅಂತ ಹೇಳಿ ಹೊಡಿತಾರೆ. ಹೊಡೆದಾಗ ಅದು ಬಿದೋಗುತ್ತೆ. ಬಿದೋದಾಗ ಅದು ಮಸ್ತಿಲಿದೆ, ಇಲ್ಲಿಂದ ಇಲ್ಲಿ ಕೂಡಿದೆ, ಹುಚ್ಚೆ ಬಿಟ್ಟಿದೆ ಘಾಟು, ಯಾವ ಆನೆಗಳು ಬೇರೆ ಆನೆಗಳು ಬರಕ್ಕೆ ಗೊತ್ತಿಲ್ಲ, ಅಭಿಮನ್ಯು ಒಂದೇ ಬರುತ್ತೆ.
ಅಂದ್ರೆ ಯಾವ್ಯಾವ ಆನೆ ಕಾರ್ಯಾಚರಣೆ ಬರ್ತಿತ್ತು
ಆವಾಗ ಅವೇ ಸೇಮು ಬಲರಾಮ, ಶ್ರೀರಾಮ, ಗಜೇಂದ್ರ, ಅರ್ಜುನ, ಅಭಿಮನ್ಯು, ವಿಕ್ರಮ, ಈ ಆನೆಗಳೇ ಇದ್ದಿದ್ದು. ಘಾಟು ಲಾಸ್ಟಿಗೆ ತಂದು ಲಾರಿ ಹತ್ರ ಅವತ್ತು 2 ಆನೆ ಕ್ಯಾಪ್ಚರ್. ಅವತ್ತು ಅದೊಂದು ಹೊಡಿತಾರೆ, ಮತ್ತೆ ಅದ್ರ ಜೊತೆ ಒಂದು ಮರಿ ಆನೆನೂ ಹೊಡಿತಾರೆ, ಮರಿ ಹೆಣ್ಣಾನೆ ಹೊಡಿತಾರೆ. 2 ಆನೆನೂ 2 ಲಾರಿ ರೆಡಿ ಇರ್ತವೆ. ಲೇಟ್ ಆಗುತ್ತೆ ಅನ್ಕೊಂಡ್ರೆ ಫೈಟಿಗೆ ಬಿಟ್ಟು ಲಾರಿ ಸ್ಟಡಿ ಮಾಡಿ ನಿಲ್ಸ್ಕೊಂಡು ಇನ್ನೊಂದು ಹತ್ರ ಇದು ಮಾಡ್ಬೇಕು ಅಂತ ಬಂದು ತಂದು ಲಾರಿ ಒಳಗೆ ಅಭಿಮನ್ಯು ಒಂದು ನಿಮಿಷದೊಳಗೆ ಲಾರಿ ಹತ್ಸಾಯ್ತು. ಸೀದಾ ಅದಾಯ್ತು. ಅದಾದ್ಮೇಲೆ ಮರಿ ಆನೆನೂ ತಳ್ಳಿ ಹತ್ಸಾಯ್ತು. ಹಚ್ಚಾದ್ಮೇಲೆ ಅದನ್ನ ಹಾರಂಗಿ ಕ್ಯಾಂಪಲ್ಲಿ ಇದ್ದೇವೆ ಈಶ್ವರ ಅಂತ, ಇದನ್ನ ಬತ್ತಿ ಕೊಡಿ ಬರ್ತಾರೆ ಶ್ರೀಕಂಠ. ಎರಡು ತುಂಬಾ ಚೆನ್ನಾಗಿದಾವೆ.
ಸರ್? ಈಗ ಎರಡನೇ ವಯಸ್ಸು ಇದು ಈಶ್ವರ ಮತ್ತೆ ಶ್ರೀಕಂಠನ ಕ್ಯಾಪ್ಚರ್ ಮಾಡೋದಕ್ಕೆ ಕಾರಣ ಏನು ಸರ್?
ಅವತ್ತು ಅದೇ ಸರ್ ಆಯ್ತು. ಅವತ್ತೇನಾಗುತ್ತೆ ಅಂದ್ರೆ ಗಂಡಾನೆಗಳು ಆಲ್ಮೋಸ್ಟ್ ಎಲ್ಲರೂ ಹಿಡ್ಕೊಳ್ಬೇಕು ಅಂತ ಇದು ಬರ್ತದೆ. ಯಾವುದೇ ಗಂಡಾನೆ ಬಿಡ್ಬೇಡಿ ಅಂತ ಇದು ಮಾಡ್ತಾರೆ, ಆರ್ಡರ್ ಮಾಡ್ತಾರೆ. ಆ ಗಂಡ ಎಲ್ಲ ಹಿಡಿಬೇಕಲ್ಲ ಅಂತ ಟೈಮಲ್ಲಿ ಹಿಡಿಯೋದು ಅಷ್ಟೇ ಬಿಟ್ರೆ ಇನ್ಯಾವುದೇ ರೀತಿ ಇಲ್ಲ. ಶ್ರೀಕಂಠನು ಏನು ಯಾರನ್ನ ತೊಂದರೆ ಮಾಡಿರ್ಲಿಲ್ಲ, ಈಶ್ವರನು ಯಾರಿಗೇನು ತೊಂದರೆ ಮಾಡಿರ್ಲಿಲ್ಲ.